ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ, ಆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗುಡ್ಡಿ ಬೇಡುವೆ, ದೇವರಿಗೆ ಸೆರಗುಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ, ಆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಬೇಡಿದೊಡೆ ಹಾಡಿದೊಡೆ ಬೇಡುವೆ ಎನ್ನೊಡೆಯನ ಬೇಡುವೆ. ಧನ್ಯವಾದಗಳು.
ನಿನಗೆ ನಾಮವಿಲ್ಲ, ಎಲ್ಲಾ ನಾಮಗಳೂ ನಿನ್ನವೇ. ನಿನಗೆ ರೂಪವಿಲ್ಲ, ಎಲ್ಲಾ ರೂಪಗಳೂ ನಿನ್ನವೇ. ನಿನಗೆ ಬಣ್ಣವಿಲ್ಲ, ಎಲ್ಲಾ ಬಣ್ಣಗಳೂ ನಿನ್ನವೇ. ನಿನಗೆ ಸ್ವರವಿಲ್ಲ, ಎಲ್ಲಾ ಸ್ವರಗಳೂ ನಿನ್ನವೇ. ನಿನಗೆ ಶರೀರವಿಲ್ಲ, ಎಲ್ಲಾ ಶರೀರಗಳೂ ನಿನ್ನವೇ. ಇಂದ್ರಿಯ ಗೋಚರ, ಇಂದ್ರಿಯಾತೀತ, ಜ್ಞೇ ಜ್ಞೇಯ ಅಜ್ಞೇಯ ಎಲ್ಲಾ ನೀನೇ, ಎಲ್ಲಾ ನೀನೇ. ಉಂಟು ನೀನೇ, ಇಲ್ಲ ನೀನೇ, ಹೌದು ನೀನೇ, ಅಲ್ಲ ನೀನೇ. ನೀನಲ್ಲದುದು ನೀನಿಲ್ಲದುದು ಇದೆ ಎಂಬುದೇ ಅಜ್ಞಾನ, ಇಲ್ಲವೆಂಬುದೇ ಸುಜ್ಞಾನ. ಸ್ವತಂತ್ರ ಧೀರ ಸಿದ್ದೇಶ್ವರ ಎಂಬ ಆಧುನಿಕ ವಚನಕಾರ ಸಿದ್ದಯ್ಯ ಪುರಾಣಿಕರ ಸುಂದರ ಪರಮಾತ್ಮನ ಇರುವಿಕೆ ಕುರಿತಾದ ವಚನದಂತೆ.
ತುಂಬಾ ಸುಂದರವಾಗಿ, ಇಂಪಾಗಿ, ಸೊಂಪಾಗಿ, ಕಿವಿಗೆ ತಂಪಾಗಿ, ಮನಕ್ಕೆ ಹಿತವಾಗಿ ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ ಎಂಬ ಬಸವಣ್ಣನವರ ವಚನದೊಂದಿಗೆ ಮಹಾದಾನಿ ಕೂಡಲ ಸಂಗಮನನ್ನ ಬೇಡುತ್ತಾ ಸುಶ್ರಾವ್ಯವಾಗಿ ಪ್ರಾರ್ಥನೆಗೈದಿರುವ ಪ್ರೀತಿಯ ಮೇಡಮ್ ಅವರಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಇನ್ನ ಮುಂದಿನದಾಗಿ ಉಪನ್ಯಾಸ ಗೋಷ್ಠಿಯ ಉಪನ್ಯಾಸಕ ಶ್ರೇಷ್ಠ ಗುರುವರಿಯರನ್ನು ಪರಿಚಯಿಸುತ್ತಾ ಗೋಷ್ಠಿಯಲ್ಲಿ ಭಾಗವಹಿಸಿದ ಶರಣು ಮನಗಳನ್ನ ಸ್ವಾಗತಿಸುವ ಸಂಸ್ಕಾರಯುತ ಕಾರ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಎಲ್ಲಿಯ ಕಾರವಾರ ಜಿಲ್ಲೆ ಎಲ್ಲಿಯ ಮಡಿಕೇಶ್ವರದ ಸತ್ ಸಂಸ್ಕಾರ ಶಾಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಎನ್ನುವಂತೆ ದೂರದ ಜಿಲ್ಲೆಯವರಾಗಿದ್ದು ಮಡಿಕೇಶ್ವರದ ಮಗಳಾಗಿ ಊರಿನ ಹಿರಿಯರ ಮುದ್ದು ಮಕ್ಕಳ ಮನಸ್ಸಿಗೆ ಪ್ರೀತಿಯ ಪಾತ್ರರಾಗಿ ಅಲ್ಲಿನ ಸಹಸ್ರಾರು ಮಕ್ಕಳಿಗೆ ಅಕ್ಷರದ ಅವ್ವನಾಗಿ ತಮ್ಮ ಅಮೂಲ್ಯ ಜೀವನದ ಮುಖ್ಯವಾದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳನ್ನ ಒಬ್ಬ ಎಲೆಮರೆಯ ಕಾಯಿಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ ಕಾರ್ಯನಿರ್ವಹಿಸಿರುವ ಈ ಗೋಷ್ಠಿಗೆ ಗೌರವ ಮಾರ್ಗದರ್ಶಕರು ಸರಳ ಸಂತರಲ್ಲಿ ಒಬ್ಬರು ನನ್ನ ಪ್ರೀತಿಯ ಪೂಜ್ಯ ನಾಗರತ್ನ ಗುರು ಮಾತಾಜಿಯವರು ಇಂದು ಸರ್ವರನ್ನು ಸ್ವಾಗತಿಸುವ ಸುದೈವ ಅವರಿಗೆ. Madam, please start.
ಓಂ ಹಸ್ತಿಮುಖಾಯ ವಿದ್ಮಹೇ ಲಂಬೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತ್. ಎಲ್ಲ ಶರಣ ಬಂಧುಗಳಿಗೂ ಮುಸ್ಸಂಜೆಯ ಶರಣು ಶರಣಾರ್ಥಿಗಳು. ಶಿವಾನುಭವ ಮತ್ತು ಪರಿಸರಾನುಭವ ಗೋಷ್ಠಿ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಜಗಲಿ, ಕೇಂದ್ರ ಮಡಿಕೇಶ್ವರ, ತಾಲೂಕು ಮುದ್ದೇಬಿಹಾಳ್, ಆನ್ಲೈನ್ ಉಪನ್ಯಾಸ ಮಾಲಿಕೆ ಐವತ್ತಾರು. ಈ ಒಂದು ಮಾಲಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಗೆಲುವಿನ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಹಸಿರು ಕ್ರಾಂತಿಯ ಹರಿಕಾರರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಎನ್ನ ಶಿರಬಾಗಿ ಈ ಒಂದು ಗೋಷ್ಠಿಯ ಪರವಾಗಿ ಗೌರವಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ತಮ್ಮ ಸುಮಧುರ ಕಂಠದಿಂದ ಪ್ರಾರ್ಥನೆಯನ್ನು ಗೈದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತ ಶ್ರೀಮತಿ ಶೈಲಾ ಗೊಂಗಡಿ ಗುರುಮಾತೆಯರಿಗೆ ಈ ಒಂದು ಗೋಷ್ಠಿಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಮನುಷ್ಯ ದೀಪವಾದರೂ ಆಗಬೇಕು, ಕನ್ನಡಿಯಾದರೂ ಆಗಬೇಕು. ಒಂದು ಬೆಳಕನ್ನು ಕೊಡುತ್ತದೆ, ಮತ್ತೊಂದು ಅದನ್ನು ಪ್ರತಿಬಿಂಬಿಸುತ್ತದೆ. ಪ್ರತಿಯೊಬ್ಬರೂ ದೀಪ ಆಗದೇ ಹೋಗಬಹುದು, ಆದರೆ ಕನ್ನಡಿ ಆಗಬಲ್ಲರು. ತಿಳಿದಿರುವ ಜ್ಞಾನವನ್ನು ಮತ್ತೊಬ್ಬರಿಗೆ ಹಂಚುವುದೇ ಜೀವನ ಎಂಬ ಅರಿಸ್ಟಾಟಲರ ಉಕ್ತಿಯಂತೆ ಇಂದಿನ ಗೋಷ್ಠಿಯಲ್ಲಿ ಸಿದ್ದರಾಮೇಶ್ವರ ಚರಿತ್ರೆಯ ಬಗ್ಗೆ ನಮ್ಮೆಲ್ಲರಿಗೂ ಉಪನ್ಯಾಸ ನೀಡಲು ಆಗಮಿಸಿರುವ ಸರಳ ಸಜ್ಜನಿಕೆಯ ಸೌಮ್ಯ ಸ್ವಭಾವದವರೂ ಆದ ಮುದ್ದೇಬಿಹಾಳದ ಮಹಾಮನೆ ಬಳಗದ ಕಾರ್ಯದರ್ಶಿಗಳೂ ಆಗಿರುವ ನಿವೃತ್ತ ಮುಖ್ಯ ಶಿಕ್ಷಕರೂ ಆದ ಶ್ರೀ ಚಂದ್ರಶೇಖರ್ ನಾಗರಾಳ್ ಗುರುಗಳಿಗೂ ಈ ಒಂದು ಗೋಷ್ಠಿಯ ಪರವಾಗಿ ಆತ್ಮೀಯ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಎಂಬ ಬಸವಣ್ಣನವರ ವಚನಕ್ಕೆ ಸ್ಫೂರ್ತಿಯ ಸೆಲೆಯಾಗಿರುವ ಮೃದು ಸ್ವಭಾವದ ಸದಾ ಹಸನ್ಮುಖಿಯಾಗಿರುವ ಈ ಕಾರ್ಯಕ್ರಮವನ್ನು ಅತು ಅತಿ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿರುವ ಪ್ರಭಾವತಿ ಗುರುಮಾತೆಯರಿಗೆ ಈ ಗೋಷ್ಠಿಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಗೋಷ್ಠಿಯ ವಂದನಾರ್ಪಣೆಯನ್ನು ಗೈಯಲಿರುವ ಸಹೋದರಿ ಸಮನಾದ ಶಾಂತ ಸ್ವಭಾವದ ಶಾಂತಲಾ ಪಾಟೀಲ್ ಗುರುಮಾತೆಯರಿಗೆ ಈ ಗೋಷ್ಠಿಯ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಒಂದು ಗೋಷ್ಠಿಯಲ್ಲಿ ಪಾಲ್ಗೊಂಡಂತ ಎಲ್ಲಾ ಶರಣ ಬಂಧುಗಳಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಪ್ರಭಾವ ಈ ಪ್ರಪಂಚದ ಮೇಲಿಲ್ಲ ಎಂದು ಯಾರು ಹೇಳಿದರು? ನಾವು ನ್ಯೂಟನ್ಗಳು ತೆರೆಸಾಗಳು ಆಗಿಲ್ಲದಿರಬಹುದು, ಆದರೆ ಸಾಮಾನ್ಯರಂತೂ ಹೌದು. ನಮ್ಮಿಂದಾಗಿ ಈ ಸಮಾಜದಲ್ಲಿ ಯಾರೋ ಒಬ್ಬರಿಗೋ ಅಥವಾ ಎಲ್ಲೋ ಒಂದು ಕಡೆ ಒಂದು ಬದಲಾವಣೆ ಇರುತ್ತದೆ. ಆದರೆ ಅದನ್ನು ಒಳ್ಳೆಯ ಬದಲಾವಣೆಯನ್ನಾಗಿ ಮಾಡುವುದೇ ನಮ್ಮ ಜವಾಬ್ದಾರಿ. ಅಂತಹ ಒಂದು ಜವಾಬ್ದಾರಿಯುತ ಕೆಲಸವನ್ನು ನಿರ್ವಹಿಸುತ್ತಿರುವ ಈ ಗೋಷ್ಠಿಯ ನಿರ್ವಾಹಕ ಗುರುಮಾತೆಯರಿರುವರಿಗೂ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳನ್ನು ಮುಂಚಿತವಾಗಿಯೇ ಕೋರುತ್ತಾ ಈ ಒಂದು ಸ್ವಾಗತ ಕಾರ್ಯವನ್ನು ಮುಗಿಸುತ್ತೇನೆ. ಅಭಿನಂದನೆಗಳು.
ಕಷ್ಟ ನಿನಗಾದಾಗ, ನಷ್ಟ ಭಯ ತೋರಿದಾಗ ದೃಷ್ಟಿಯನ್ನು ತಿರುಗಿಸಿ ನೋಡು, ಕಷ್ಟ ನಷ್ಟ ಭಯಗಳಿಂದ ಮುಕ್ತಗೊಳಿಸಲು ಮುಕ್ತಿ ಮಾರ್ಗದ ಗುರು ದಾರಿ ತೋರುವನು ಎಂಬಂತೆ ಇಂದು ಸರ್ವರನ್ನು ಅತಿ ಪ್ರೀತಿಯಿಂದ, ಅಭಿಮಾನದಿಂದ, ಆತ್ಮೀಯತೆಯಿಂದ ಸ್ವಾಗತಿಸಿರುವಂತಹ ನನ್ನ ಪ್ರೀತಿಯ ಮಾತಾಜಿಯವರಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳು. ಇನ್ನು ನಾವೆಲ್ಲರೂ ಅತಿ ಕಾತುರತೆಯಿಂದ ಕಾಯುತ್ತಿರುವಂತಹ ಮುಖ್ಯ ಘಟ್ಟ ಉಪನ್ಯಾಸ. ಬೇಂದ್ರೆಯವರ ಒಂದು ಮಾತು, ಅರವತ್ತಕ್ಕೆ ಅರಳು ಮರಳು ಅಲ್ಲ, ಅರವತ್ತಕ್ಕೆ ಮರಳಿ ಅರಳು ಅಂತ. ಇಂದಿನ ಪ್ರೀತಿಯ ಉಪನ್ಯಾಸಗೈಯುತ್ತಿರುವ ಶ್ರೇಷ್ಠ ವಾಗ್ಮಿಗಳು, ವಿಭೂತಿ ಪುರುಷರು, ಹಿತಚಿಂತಕರು, ವಿಮರ್ಶಕರು, ಅಪಾರ ಶಿಷ್ಯ ಕೋಟಿಯನ್ನ ಸಂಪಾ ಸಂಪಾದಿಸಿರುವವರು, ಶಿಕ್ಷಣ ಇಲಾಖೆಗೆ ಸದಾ ಮಾರ್ಗದರ್ಶಕರು. ತಮ್ಮ ಅರವತ್ತರ ವೃತ್ತಿ ಜೀವನದ ನಿರು ನಿವೃತ್ತಿಯ ನಂತರವೂ ಪ್ರವೃತ್ತಿಯಿಂದ ಸದಾ ಮರಳಿ ಅರಳಿ ನಿಂತ ಹಿರಿಯರು, ಶಿಕ್ಷಣ ಪ್ರೇಮಿಗಳು. ಇಂದು ಅವರ ವಾಣಿಯಲ್ಲಿ ಗುಮ್ಮಟ ನಗರಿಯ ಸಿದ್ದಪ್ಪನ ಚರಿತ್ರೆ. ವಿಜಯಪುರ ಕೇವಲ ಗುಮ್ಮಟದಿಂದ ಎತ್ತರ ಎತ್ತರವಲ್ಲ, ಜ್ಞಾನಿಗಳಿಂದ ಎತ್ತರ, ಸಂತರು ಮಹಂತರುಗಳಿಂದ ಎತ್ತರೆತ್ತರ, ಬಾನೆತ್ತರ. ಅಂತಹ ಸಿದ್ಧವಾಣಿಯನ್ನ ಈ ಈಗ ನಾವುಗಳು ಆಲಿಸೋಣ. ಸರ್, ಪ್ಲೀಸ್ ಸ್ಟಾರ್ಟ್ ಮಾಡ್ರಿ.
ಶ್ರೀ.